ಹಾಯ್ ನಮಸ್ತೆ. ಹವ್ಯಕರ ಸ್ಪೆಷಲ್ ಬಟಾಟೆ ಜಂಪ್ ಮಾಡಿದ್ದೆ. ಬಟಾಟೆ ಜಂಪನ್ನು ಹೆಂಗೆ ಮಾಡೋದು ಹೇಳಿ ವಿಡಿಯೋ ಹಾಕಿದ್ದೆ, ನೋಡ್ಕೊಂಡು ಬಪ್ಪನ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೆ, ಅದಕ್ಕೆ ನಾಲ್ಕರಿಂದ ಐದು ಮೆಣಸು ಹಾಕಿದ್ದೆ. ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಜಾಸ್ತಿ ತಿಂಬವಿದ್ದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಡಿಮೆ ಹಾಕ್ಕೊಳ್ಳಿ. ಒಂದು ಸ್ಪೂನು ಸಾಸಿವೆ ಹಾಕ್ತಿ, ಹತ್ತು ಬೆಳ್ಳುಳ್ಳಿ ಹಾಕ್ಯತಿ. ಬೆಳ್ಳುಳ್ಳಿ ಹಾಕಿದ ಮೇಲೆ ಸ್ವಲ್ಪ ಹುರಿದ್ರೆ ಸಾಕು, ಜಾಸ್ತಿ ಹುರಿಲಾಗ. ಬಟಾಟೆನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹುರಿದಿಟ್ಟಿರೋ ಮಸಾಲೆ, ನೀರು, ಸ್ವಲ್ಪ ಹುಳಿ ಹಾಕಿ ಚಲೋ ನೈಸ್ ಆಗೋವರೆಗೆ ಬೀಸ್ಕತ್ತಿ. ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ, ಅರ್ಧ ಸ್ಪೂನು ಸಾಸಿವೆ ಹಾಕ್ಕೊಂಡಿದ್ದೆ. ಈ ಜಂಪಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗ್ತು. ಕೊಚ್ಚಿಟ್ಟಂಥ ಬಟಾಟೆನೂ ಹಾಕ್ಯತ್ತಿ. ಚಲೋ ಹುರ್ಕೊಳ್ಳವು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಯತ್ತಿ. ಸ್ವಲ್ಪ ನೀರು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸಲಿಡ್ತಿ. ಮಸಾಲೆ ಇಷ್ಟು ನೈಸ್ ಆಯ್ದು. ಬಟಾಟೆ ಬೆಂದಿದ್ದು ಮಸಾಲೆ ಸೇರ್ಸ್ಕತ್ತಿ. ಚಲೋ ಕುದಿಯವು ಇದು. ಎರಡು ದಿನ ಇಟ್ಟರು ಹಾಳಾಗ್ತಿಲ್ಲ. ಕಾಯಂತೂ ಹಾಕ್ತುಲಿ ಅಲ್ಲಿ, ಅದಕ್ಕಾಗಿ ಚಲೋ ಇರ್ತು. ಶಿರ್ಸಿ ಸಿದ್ದಾಪುರದ ಹವ್ಯಕರಿಗಂತೂ ಈ ಜಂಪು ಅಂದರೆ ಭಾರಿ ಇಷ್ಟ, ಅಷ್ಟು ರುಚಿಯಾಗಿರ್ತು. ಈಗ ಊಟಕ್ಕೆ ಜಂಪ್ ರೆಡಿ ಆಯಿತು. ಈ ಜಂಪು ರೊಟ್ಟಿ, ಇಡ್ಲಿ, ಅನ್ನ, ಚಪಾತಿ ಎಲ್ಲದಕ್ಕೂ ಚಲೋ ಆಗ್ತು. ಒಂದು ಸಲ ಮಾಡಿ ನೋಡಿ ಹೆಂಗಾಗ್ತು ಹೇಳಿ ಕಾಮೆಂಟಲ್ಲಿ ತಿಳಿಸಿ.